ಒಳಗ ಧರ್ಮ ಹೊರಗ ಕತ್ರಿ ಮಾಡ್ತಕ್ಕಂಥವ್ರು, ಹೊರಗ ಧರ್ಮ ಹೇಳಿ ಒಳಗ ಕತ್ರಿ ಮಾಡ್ತಕ್ಕಂಥವ್ರು ಇಬ್ಬರು ಜನರನ್ನ ತಿದ್ದಿ ನಿಜವಾದ ಅಧ್ಯಾತ್ಮ ಧರ್ಮವಂತ ಸಮಾಜವನ್ನು ಸ್ಥಾಪನೆ ಮಾಡಿರ್ತಕ್ಕಂಥವ್ರು. ಈ ಭಾಗದೊಳಗೆ ಎಲ್ಲೇ ರೈತಗೆ ಅನ್ಯಾಯ ಆಯ್ತು ಅಂತಂದ್ರ ಮೊದಲು ಬಂದಿರ್ತಕ್ಕಂಥ ಮಹಾತ್ಮರಂತಂದ್ರ ಮೈಗೂರು ಮಠದ ಗುರುಪ್ರಸಾದ್ ಮಹಾಸ್ವಾಮಿಗಳು. ಎಲ್ಲೇ ಹೋರಾಟ ಆಗಲಿ, ಅಧ್ಯಾತ್ಮದ ಚಿಂತನೆ ಇರಲಿ, ಧರ್ಮದ ಚಿಂತನೆ ಇರಲಿ, ರೈತನ ಚಿಂತನೆ ಇರಲಿ, ಜನಸಾಮಾನ್ಯ ಚಿಂತನೆ ಇರಲಿ, ಬಂದ ನಿಂತ ಗಟ್ಟಿ ಧ್ವನಿಯಾಗಿ ಮಾತನಾಡ್ತಕ್ಕಂಥ ಒಂದು ಶಕ್ತಿ, ಅಂತ ಒಂದು ಶಕ್ತಿ ನಮ್ಮ ಅನ್ನದಾತನ ಹೋರಾಟದ ವೇದಿಕೆಗೆ ಬಂದದ. ಈ ಹೋರಾಟವನ್ನ ಉದ್ದೇಶಿಸಿ ಹೋರಾಟಗಾರ ಬದುಕಿನ ಚಿತ್ರಣವನ್ನ ಕುರಿತಾಗಿ ರಾಜ್ಯ ಸರ್ಕಾರಕ್ಕೆ, ಈ ಭಾಗದ ರಾಜಕಾರಣಿಗಳಿಗೆ ತಮ್ಮ ಮೂಲಕ ನೇರವಾಗಿ ಎಚ್ಚರಿಕೆಯನ್ನು ಕೊಡಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ವಿನಂತಿಯನ್ನು ಮಾಡಿಕೊಳ್ತೀನಿ.
ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೆ, ಗಂಗೆ ಇದ್ದರೆ, ಸಿಂಧು ಇದ್ದರೆ, ಗಿರಿ ಹಿಮಾಲಯವಿದ್ದರೆ, ವೇದವಿದ್ದರೆ, ಭೂಮಿ ಇದ್ದರೆ, ಘನ ಪರಂಪರೆ ಇದ್ದರೆ ಏನು ಸಾರ್ಥಕ? ದುಷ್ಟ ರಾಜಕಾರಣಿಗಳು ಈ ದೇಶದಲ್ಲಿದ್ದರೆ ರೈತ ಹೆಂಗ ಬದಲಾಗೋದು? ಭಾರತ ಮಾತೆಯನ್ನ ಸ್ಮರಣೆ ಮಾಡಿಕೊಂಡು ಆಗಮಿಸಿದ ಎಲ್ಲ ಪೂಜ್ಯರಿಗೂ ರೈತರಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣ ಶರಣಾರ್ಥಿಗಳು. ಆತ್ಮೀಯ ರೈತರೇ, ಇಲ್ಲಿಯವರೆಗೆ ನಾನು ನೋಡ್ತಾ ಇದ್ದೇನೆ, ಹಲವಾರು ವರ್ಷಗಳಿಂದ ನಮ್ಮ ಕಬ್ಬಿಗೆ ರೇಟ್ ಎಟ್ ಕೊಡಾಕತ್ಯಾರಿ? 3000. ಅಂದ್ರ ಒಂದ್ ಕಿಲೋಕ್ ಏನ್ ರೇಟ್ ಬಿತ್ರಿ? ಎಷ್ಟ್ರಿ? 3 ರೂಪಾಯಿದಾಗ ಅಂಗಡಿಯಾಗ ಏನ್ ಖರೀದಿ ಮಾಡಕ್ ಹೋಗೋಣ್ರಿ? ಅಂದ್ರ ರೈತ ಕುರ್ಕುರಿ ಚಾಕ್ಲೇಟ್ ತಿನ್ಲಿ. ಹೆಂಗದ ನೋಡ್ರಿ, ಕುರ್ಕುರಿ ಖರೀದಿ ಮಾಡಕ್ ಹೋಗ್ರಿ, ಅದು 5 ರೂಪಾಯಿ ಮ್ಯಾಲದ ಕುರ್ಕುರಿ ಸಿಗಂಗಿಲ್ಲ ನಿಮಗ. ಎಂಟನೇ ಬರೀ ಚಾಕ್ಲೇಟ್ ತಿನ್ಕೋತ ಹೋಗಲ್ ರೈತ, ಬರೀ 3 ರೂಪಾಯಿ. ನಾನೇ 3 ರೂಪಾಯಿಕ್ ರೈತಗೆ 1 ಕಿಲೋ ನೀವು ಕಬ್ಬು ತಗೋಕತ್ತೀರಿ ಅಂದ್ರ ಇವ್ ರೈತ ಬೆಳಿಲಿಪ್ಪ, ಎಲ್ಲಿ ಬೆಳಿಬೇಕು 3 ರೂಪಾಯಿದಾಗ? ಮತ್ ಅವ್ರ ಪಗಾರ ಹೆಂಗ? 3 ರೂಪಾಯಿ ತಗೋಬಾರ್ದನ? ನಾನ ಕೊಡ್ತೀನಿ ತಿಂಗಳ 3 ರೂಪಾಯಿ ಬಾ. ಅರೆ ಅವ್ರ ಪಗಾರ ಆದ್ರ ಲಕ್ಷ ಲಕ್ಷ ಅತ್ತ, ನಮ್ಮ ರೈತಗ 3 ರೂಪಾಯಿ ಅತ್ತ. ಅರೇ ಕಿಸಬಾಯಿ, ರೈತ ಅಂದ್ರ ಏನ? ಅರೇ ಎಲ್ಲ ನಾಡಿನ 84 ಲಕ್ಷಿಗೆ ಜೀವರಾಶಿಗೆ ಅನ್ನ ಕೊಡೋ 3 ರೂಪಾಯಿ ಕೊಡೋದು, ನಿಮ್ಮ ಪಗಾರ ಹೆಚ್ಚು ಮಾಡ್ಕೋದು, TA DA ಹೆಚ್ಚು ಮಾಡ್ಕೋದು, ತಿಂಗಳಿಗೊಂದು ಕಾರ್ ಬದಲು ನೋಡೋಣ, ಕಾರಿಗೆ 3 ರೂಪಾಯಿ ಕೊಡು, ಹೌದಲ್ಲ? ಕಾರಿಗೆ 3 ರೂಪಾಯಿ ಕೊಡ್ಲಾ? 3 ರೂಪಾಯಿದ ಕಾರ್ನ್ಯಾಗ ಏನೇನ್ ಸಿಗ್ತದ? ಹವಾ ಹಾಕ 10 ರೂಪಾಯಿ ತಗೋತಾನ. ನೀ ಹವಾ ಹಾಕಾಕ 10 ರೂಪಾಯಿ ಕೊಟ್ಟೆ ಅಂದ್ರ ನಮ್ಮ ರೈತರ ಹವಾ ತೆಗ್ಯಾಕ ಕೂತಾರ. ಏನ್ ವಿಚಿತ್ರ! ಹಗಲ ರಾತ್ರಿ ನಿದ್ದೆ ನೀರಡಿಕೆ ಬಂಧು ಬಾಂಧವರು ಸಂಬಂಧಿಕರನ್ನು ಎಲ್ಲಾ ತೊರೆದು ದಿನಪೂರ್ತಿ ಹಗಲಲ್ಲಿ 24 ತಾಸುಗಳ ದುಡಿದು ವರ್ಷ ಪೂರ್ತಿ ದುಡಿದಾಗ ಒಂದ್ ಎಕರೆಗೆ 40-50 ಟನ್ ಕಬ್ಬು ತಯಾರಾಗಬೇಕಾಯ್ತರ ಎಷ್ಟು ಕಷ್ಟಪಟ್ಟಿದಾನ. ಇಟ್ಟೆಲ್ಲ ಕಷ್ಟಪಟ್ಟಾಗ ಕೇವಲ 3 ರೂಪಾಯಿ ಕಿಲೋ ಕಬ್ಬು ಒಯ್ತಿರಂದ್ರ ಎಷ್ಟು ದುಷ್ಟರಿರ್ಬೇಕು, ಎಷ್ಟು ಅಪ್ರಾಮಾಣಿಕರಿರ್ಬೇಕು, ನೀವ ವಿಚಾರ ಮಾಡಿ. ಮೊನ್ನೆ ನಿಮಗೊಂದು ಘಟನೆ ಹೇಳ್ತೀನಿ ನಾನು. ಜಾತಿ ಜನಗಣತಿ ಮಾಡಿದ್ರ ಒಪ್ಕೋತಿರಿಲ್ಲ? ಒಬ್ಬ ಮಾಸ್ತರ್ಗ ಒಂದು ಮನೆಗೆ 100 ರೂಪಾಯಿ ಹತ್ರಿ. ಎಟ್ರಿ? ಒಂದು 100 ರೂಪಾಯಿ ಕೊಟ್ಟ ಜಾತಿ ಜನಗಣತಿ ಕರ್ನಾಟಕ ತುಂಬದೆಲ್ಲ ಮಾಡಿದ್ರು. ಮಾಸ್ತರ್ಗೋಳೆ ಸಾಲಿ ಸೂಟಿ ಕೊಟ್ಟ 100 ರೂಪಾಯಿ ಕೊಟ್ಟ ಜಾತಿ ಜನಗಣತಿ ಮಾಡಿದ್ರು. ನಾ ಹೇಳಕತ್ತೀನಿ, ಒಂದ್ ಸಲ ನೀವು ವಿಚಾರ ಮಾಡ್ರಿ, ಬೆಳೆಗಳ ಗಣತಿ ಯಾವಾಗ ಮಾಡೋರು? ಅರೇ ಯಾವ್ಯಾವ ಬೆಳೆಗೆ ಎಟ್ಟೆಟ್ಟು ಕೊಡಕತ್ತೇನೆ ಅನ್ನೋದು ಅರುವರೆ ಬೇಕೋ ಬೇಡ? ರೈತ ಉಳ್ಳಾಗಡ್ಡಿ ಬೆಳೆದ, ಹಗಲ ರಾತ್ರಿ ಕೂಡಿ ಉಳ್ಳಾಗಡ್ಡಿ ಬೆಳೆದ, ಇವತ್ತೆಲ್ಲ ದಂಡಿಗೆ ಒಟ್ಟಿ ಬಿಟ್ಟಿದ, ಕಿಮ್ಮತ್ತಿಲ್ಲ. ಒಂದು ಸಲ ವಿಚಾರ ಮಾಡೋಣ, ನಮ್ಮ ರೈತರ ಹಗಲ ರಾತ್ರಿ ಕಬ್ಬು ಬೆಳೆದ, 3 ರೂಪಾಯಿ ಕಿಲೋ ತಯಾರಾತು. ಅರೇ 3 ರೂಪಾಯಿ ಕಿಲೋ ಕಬ್ಬಿನ್ಯಾಗ ಏನೇನು ತಕ್ಕೊಂಡ್ರಿ? ಎಥನಾಲ್ ತಯಾರು ಮಾಡಿದ್ರಿ, ಸಕ್ರಿ ತಯಾರು ಮಾಡಿದ್ರೆ, ಅದ್ರಾಗ ಹಲವಾರು ಪ್ರಾಡಕ್ಟ್ ಬೈ ಪ್ರಾಡಕ್ಟ್ಗಳ ಬಹಳ ಅದಾವ, ಎಲ್ಲಾ ತಯಾರ, ಎಲ್ಲಾ ಮಾರ್ಕೋತಾರ್ರಿ. ಎಲ್ಲಾ ಮಾರ್ಕೊಂಡ್ರು ನಮ್ಮ ರೈತ ಕೊಡೋದಷ್ಟ್ರಿ 3 ರೂಪಾಯಿ. 3 ರೂಪಾಯಿದಾಗ ಇವು ಮನಿ ಕಟ್ಟಾವತ್ರಿ ನಮ್ಮ ರೈತರು. 3 ರೂಪಾಯಿದಾಗ ಏನ್ ಕಟ್ತಿರು?
ಮತ್ತ ರೈತ ಮನಿ ಕಟ್ಟಬೇಕ, ಮನಿ ಕಟ್ಟತ್ ಏನ್ 3 ರೂಪಾಯಿದಾಗ ಏನ್ ಕಟ್ಟೊಂಡ್ರು? ಈಗ ರೈತರಿಗೆ ಹೆಣ್ಣು ಕೊಡುವಾರ 3 ರೂಪಾಯಿ. ಏ 3 ರೂಪಾಯಿದಾಗ ಹೆಣ್ಣು ಕೊಡ್ತಾರ? ಏ ಬಂಗಾರ ರೇಟ್ ಎಟ್ಟಾತ್ರು? 3 ರೂಪಾಯಿ ತೊಲಿ ಕೊಡತ್ತೇಳ ಯಾವನವ ಕೊಡತ್ತೇಳ? 3 ರೂಪಾಯಿ ತೊಲಿ ಕೊಡತ್ತೇಳ. ಎಷ್ಟು ವಿಚಿತ್ರ ಅಂದ್ರ ಒಂದ್ ರೈತಗ ಜೀವನ ಪರ್ಯಂತ ದುಡಿದ್ರು ಒಂದ್ ಮನಿ ಕಟ್ಟುವಾಕ ಆಗ್ತಾ ಇಲ್ಲ. ಕೇವಲ ಎಕರೆಗೆ 45 ಟನ್, 50 ಟನ್ ಹಿಡಿದ್ರ 1.5 ಲಕ್ಷ ರೂಪಾಯಿ. 3 ರೂಪಾಯಿ ಕಿಲೋದಂಗ ಆದ್ರ 1.5 ಲಕ್ಷ. 1.5 ಲಕ್ಷದಾಗ 50,000 ಖರ್ಚ, 1 ಲಕ್ಷ ಉಳ್ದೈತೆ. 1 ಲಕ್ಷದಾಗ ಹೆಂಡತಿ, ಮಕ್ಕಳು, ಸಾಲಿ ಫೀ, ಆರೋಗ್ಯ, ಬಟ್ಟೆ, ಬರೀ ಎಲ್ಲಾ ತ್ರೋದ್ರ ಖಾಲಿ. ಮತ್ ರೈತರು ಎಲ್ಲಿ ಕೂತ್ರು? ನಮ್ಮನ್ನ ರೋಡ್ ಮೇಲೆ ಕುಣಿಸೋದು, ಅವ್ರ AC Vidhana Soudha. ಒಮ್ಮೆರೆ ರೋಡ್ ಮ್ಯಾಲ ಬಪ್ಪರ ಗಂಡ ಮಕ್ಕಳ ಮಕ್ಕಳಲ್ಲಿ ನಮ್ಮ ರೈತರಿಗೆ ಹಾಸಲಿಲ್ಲ, ಹೊದಿಕಿಲ್ಲ, ಮನ್ಯಾಗ ಏನೇನೋ ಇಲ್ಲ. ಆನಂದವಾಗಿ 3 ರೂಪಾಯಿ ಕೊಟ್ರು ಇನ್ನೂ ನ ಹಂಗದೀವಿ. 365 ದಿನ ಒಂದು ಏ ಯಾವ ನೀರು ಕುಡಿತೀರೋ ನೀವು? ಆ ಬೋರಿನ ನೀರಲ್ಲಿ ಓಣಿನ ಉತ್ಸಾಹ. ಆ ಫ್ಯಾಕ್ಟ್ರಿ ಅವ್ರು ಬಿಟ್ಟಾರಲ್ಲ, ಯಾವ್ದದ? ಏ ನಮ್ಮ ರೈತರ ರಕ್ತ ಎಂತದ್ರು? ಫ್ಯಾಕ್ಟ್ರಿ ಮೊಲಾಸಿಸ್ ಗಟರ್ ನೀರನ್ನ ನದಿಗೆ ಬಿಟ್ಟು ಆ ನೀರು ಕುಡ್ದ ನಮ್ಮಲ್ಲಿ 14 ಪ್ಯಾಟ್ ಅದ್ರಿ ರಕ್ತ. ಏ ಮಣ್ಣಿನ ಮಕ್ಕಳವ, ಆ ನೀರನ್ನು ಸಕರ ಬದಲು ಮಾಡುವಂತ ತಾಕತ್ ನಮ್ಮ ರೈತಗದ. ಒಂದು ಸಲ ಟಾವೆಲ್ ರೈತ ಹಾರಿಸಿದ ಕರ್ನಾಟಕದಾಗ ವಿಧಾನಸೌಧನ ಇರಂಗಿಲ್ಲ. ಇನ್ನು ಮುಂದೆ ಯಾತ್ರಿದ್ರ ಕರ್ನಾಟಕ ಅಲ್ಲಿ ಒಳಗ್ ಹೋಗ್ಬೇಕು ಕುರ್ಚಿದಾಗ ಜಾರ. ಇನ್ನು ಮುಂದೆ ರೈತರನ್ನ ಕೆಣಿಕ್ರಿ, ರೈತರ ಜೀವನವನ್ನ ನೀವು ಇದೇ ರೀತಿ ಮಾಡಿದ್ರಿ ಹಿಂಗಿರಂಗ. ಅದಕ್ಕ ನಾವು ಅವ್ರ ಮನ್ಯಾಗ ಹೋದಾಗ ನೋಡ್ತಿರ್ತೇನ್ರಿ, ದೊಡ್ಡ ದೊಡ್ಡ ಏನದಾರಲ್ಲ ಅವ್ರು, ದೊಡ್ಡ ದೊಡ್ಡ ಕುಂಡಿದ್ದವ್ರ ಗೊತ್ತಾಗೈತ್ಲ? ಆ ಮನ್ಯಾಗ ಬರ್ಕೊಂಡಾರ ಅವ್ರ ಏನ, ಬೆಚ್ಚನ ಮನೆ ಇರಲು, ವೆಚ್ಚಕ್ಕೆ ಮಣ್ಣಿರಲು, ಇಚ್ಛೆ ಈಡೇರಕ್ಕೋ ಹೆಂಡತಿ ಇರಲು, ನಮ್ಮ ರೈತ ಪುಟಬಾತ್ ಮ್ಯಾಲೂ ಮಲಗುವ ಸರ್ವಜ್ಞ.
ಇವಾಗ ಮನೆ ಇಲ್ಲ, ಏನೂ ಇಲ್ಲ. ಇದು ಅಲ್ಲೇ ರೀ ಒಂದು ಜೋಪಡಿ ಪಟ್ಟ್ಯಾಗ ಜೀವನ ನಮ್ಮದ್ರಿ. ದನಗಳು ಎಲ್ಲಿ ಕಟ್ಟಿದ್ವಿಪ್ಪ ನಾವು? ಮಳೆ ಬರ್ಲಿ ಚಳಿ ಬರ್ಲಿ ನಮ್ ದನಗಳೆಲ್ಲ ಹೊರಗದಾವ, ನಮಗ ಮನಿ ಇಲ್ಲ. ಮತ್ತ ನಾವು ಏನ್ ಹೇಳೋದ್ರಿ, 2000 ರೂಪಾಯಿ ಜಮಾ ಆದೋಣ್ರಿ. ಆ ಜಮಾ ಆಗಿಲ್ಲ? ಯಾಕಾಗಲಿಲ್ಲ? ಮೊದಲು ಗುಂಡಿ ಮುಚ್ಚಿರ ಸಾಕಾಗೈತ ರೈತರಿಗೆ. ಎಲ್ಲದ 2000 ರೂಪಾಯಿ ಕೊಟ್ಟಾಗ ಬರ್ಲಿಲ್ಲ ಯಾಕ? ಏನಿದ್ರ ಆಟ? ನಮಗ್ 2000 ಬೇಡ, ಇದು ಬರೇ ರೈತರು ಸರಿಯಾಗಿ ಬಿಲ್ ಕೊಟ್ರೆ ಸಾಕು. ಫ್ಯಾಕ್ಟ್ರಿಗಳ ಮ್ಯಾಲ ಫ್ಯಾಕ್ಟ್ರಿ, ಫ್ಯಾಕ್ಟ್ರಿಗಳ ಮ್ಯಾಲ ಫ್ಯಾಕ್ಟ್ರಿ ಎದರಿಂದ ಕಟ್ರಿ? ಯಾರಿಂದ ಕಟ್ರಿ? ಯಾರಿಗೋಸ್ಕರವಾಗಿ ಕಟ್ರಿ? ಅರೇ ನಮ್ಮ ಕಬ್ಬ ಹೋದ ನೀವು ಲಾಭ ಮಾಡ್ಕೊಂಡ ಫ್ಯಾಕ್ಟ್ರಿ ಮ್ಯಾಲ ಫ್ಯಾಕ್ಟ್ರಿ ಕಟ್ಟಿದ್ರಿ. ನಮ್ಮ ರೈತ ಇನ್ನೂ ಒಂದು ಮನೆ ಕಟ್ಕೋಕ್ ಆಗ್ತಾ ಇಲ್ಲ. ರೈತ ಇನ್ನೂ ಮನೆ ಕಟ್ಕೋಕ್ ಆಗ್ತಾ ಇಲ್ಲ. ಕಷ್ಟಪಟ್ಟ ಒಂದ್ ಸೈಕಲ್ ಮೋಟರ್ ತಗೋಬೇಕಾದ್ರೂ ಅವ್ ಸಾಲ ಮಾಡ್ಬೇಕು. ಹೊಲಕ್ ಹೋಗ್ಬೇಕಲ್ಲ, ಸೈಕಲ್ ಮೋಟರ್ ತಗೋಬೇಕಾದ್ರೂ ಸಾಲ ಮಾಡ್ಬೇಕ, ಟ್ರ್ಯಾಕ್ಟರ್ ತರ್ಬೇಕಾದ್ರೂ ಸಾಲ ಮಾಡ್ಬೇಕ, ರೈತ ಒಂದು ಲಗ್ನ ಮಾಡ್ಬೇಕಾದ್ರೂ ಸಾಲ ಮಾಡ್ಬೇಕ, ರೈತರು ತನ್ನ ಕುಟುಂಬವನ್ನು ಬದಲಾವಣೆ ಮಾಡ್ಕೋಬೇಕಾದ್ರೂ ಸಾಲ ಮಾಡ್ಕೋಬೇಕು. ಆದ್ರ ಇವತ್ತು ಒಬ್ಬರು ಸಾಲ ಹೆಸರು ಹೇಳ್ರಿ. ಸರ್ಕಾರಿ ನೌಕರಸ್ಥರ ಎಷ್ಟನೇ ವೇತನ ಕೊಡ್ತಾರ್ರಿ? ಈಗ ಅವ್ರು 8ನೇ ವೇತನಕ್ಕೆ ಅರ್ಜಿ ಹಾಕಿರತ್ತ. ನಾವು 2 ರೂಪಾಯಿ ಕಿಲೋಕ್ ಅರ್ಜಿ ಹಾಕೋಣ, ಆ ಮಕ್ಕಳು ತಿಲ್ಲಿ. ನಮ್ಮ ರೈತರ ಗುಣ ಏನಂದ್ರ ಇಲ್ಲಿವರೆಗೆ ತಡ್ಕೊಂಡ್ ಕೂತದೆ ನಾವು. ಯಾಕ? ಆ ಮಕ್ಕಳು ತಿಂದು ಎಟ್ಟು ತಿಂದು ಮೆರಿತಾರೆ ಮೆರಿಲಿ. ಅರೇ ಭಾರತ, ಇದು ಭಾರತ ಅಲ್ಲ, ರೈತ ಭಾರತ, ಇದು ಭಾರತ, ರೈತನಿಂದ ಭಾರತ. ಯಾವ ದೇಶದಲ್ಲಿ ಈಗ ನಮ್ಮ ರೈತರನ್ನ ನಮ್ಮ ಕಳಿಸ್ತಿದ್ರ ಇಸ್ರೇಲ್ಕ್ ಹೋಗ್ರಿ, ಇಸ್ರೇಲ. ಅರೇ 3 ರೂಪಾಯಿದಾಗ ಇಸ್ರೇಲ್ಕ್ ಎಲ್ಲಿ ಹೋಗೋಣ? ಅರೇ ಎಲ್ಲಾ ನೋಡ್ರಿ ನೀವು, ದೊಡ್ಡ ದೊಡ್ಡದವ್ರು ಏನದಾರಲ್ಲ ವಿಮಾನದಾಗ ತಿರುಗಾಡ್ತಾರ. ನಮ್ಮ ವಿಮಾನ ಎದುರಾಗಿರ್ರಿ, ಆ ಜಾತ್ರೆಯಾಗ ಬಂದಿರ್ತಾರ, ನಮ್ ಕೂತು ಬರೋಣ ಚುಯ್ಯ ತಿಂಗಾಯ ಸುತ್ತಾಗಿ ತರಿ ಬಿಡ್ತಾರ, ಪಟಕ ಗುಂಡಾಡ್ಸ್ಕೊಂಡ್ ಬಗಲಾಡ್ಕೊಂಡ್ ಬಂದ್ಬಿಡುದು. ನಮ್ಮದ್ ಹಿಂಗದ, ಅವ್ರ ಹೆಂಗದ? ದಿನ ಬೆಳಗಾಗಿ ಎದ್ರಪ್ಲೆ ಎಲ್ಲಾ 5 star, 3 star, 7 star ಹೋಟೆಲ್ದಾಗ ಊಟ, ಮುಂದ ಬದುಕು ಎಂತಾದ, ವಾಹನಗಳ ಎಂತಾವ. ನಮ್ಮ ರೈತರಿಗ ಒಂದ್ ಅರಿಬಿಗೆ ಸೋಪ್ ಹಚ್ಬೇಕಾದ್ರು ವಿಚಾರ ನಡೆದದ.
ನಮ್ಮ ರೈತನ ಬಟ್ಟೆಗೆ ಸೋಪ್ ಹಚ್ಬೇಕಾದ್ರ ವಿಚಾರದ, ಸೋಪಿನ ರೇಟ್ ಹೆಚ್ಚದ. ಕೇವಲ ಅಡಿಗ್ಯಾಗ ನಮ್ಮ ತಾಯಂದರು ಉಪ್ಪು ಹಾಕ್ಬೇಕಾದ್ರು ಕಡಿಮೆ ಹಾಕಬೇಕಾಗ್ಯದ, ಉಪ್ಪಿನ ರೇಟ್ ಹೆಚ್ಚಾಗ್ಯದ್ರಿ. ಉಳ್ಕಿದ್ ಬ್ಯಾಡ್ರಿ, ಬ್ಯಾರೆ ರೇಟ್ ಹೇಳಕತ್ತಿಲ್ಲ. ಉಪ್ಪು ದಿನ ಹಾಕುದು ಹೆಂಗ್ ಕಿಲೋ ಅದ್ರಿ ಉಪ್ಪ? ಕಬ್ ಹೆಂಗ್ ಕಿಲೋ ರೀ? ಮತ್ ಉಪ್ಪು ಹತ್ತಿರು ನಾನು ಏಳು ಹುಚ್ಚರ ಉಪ್ಪಿಗೆ 10 ಹತ್ರಿ, ಕಬ್ಬಿಗೆ 3 ರೂಪಾಯಿ ಹತ್ತ. ಏನ್ ಹುಚ್ಚ, ಏನ್ ಜೀವನ ಬರೇ ನೋಡ್ರಿ. ಇಲ್ಲಿವರೆಗೆ ನೋಡಕತ್ತೇನ ರೈತರನ್ನ ಕೊಲ್ಲೋದು, ವಾಪರ MLA MP ಉರ್ಲ್ ಹಾಕೋಬೇಕು. ಇಲ್ಲಿವರೆಗೆ ಒಬ್ಬ MLA MP ಉರ್ಲ್ ಹಾಕೊಂಡಿಲ್ಲ. ಇಲ್ಲಿವರೆಗೆ ಭಾರತ ಹುಟ್ಟಿದಂದ ರೈತನೇ ಉರ್ಲ್ ಹಾಕೋತಾನಂದ್ರ ಅರ್ಥೇನ? ಇವತ್ತು ನಾ ವಿಚಾರ ಮಾಡೋಣ, ವಾಪುನರಿ ಹಾಕೋಣ. ಏನ್ ವಿಚಾರ? ಇಲ್ಲಿವರೆಗೆ ನೋಡ್ರಿ ಒಬ್ಬರೇ ಹಾಕೊಂಡಾರ. ಯಾಕೆ? ರೈತ ಮನೆಯಲ್ಲಿ ಏನೂ ಇಲ್ಲ, ತಿನ್ಲಕ್ ಕಣ್ಣಿಲ್ಲ, ಅವನು ಹಗಲ ರಾತ್ರಿ ಇನ್ನೊಬ್ಬರು ಹೊಲ ಮಾಡ್ಬೇಕು, ತನ್ನ ಹೊಲದಲ್ಲೇ ದುಡಿಬೇಕು. ಆದ್ರೆ ವಿಚಾರ ಹೆಂಗದ? ರೈತನೇ ಸಾಯವ, ರೈತನೇ ಹರಿಯೋದು, ರೈತನೇ ಕೊಲ್ಲೋದು, ರೈತನ ಎಲ್ಲಾ ಹಾಳು ಮಾಡೋದು, ಅವ್ರರೇ ಆರಾಮಿರೋದು. ನಮ್ಮ ರೈತರ ಮನೆಯಾಗ ಒಂದು ಚಲೋ ಕುರ್ಚಿ ಇಲ್ರಿ, ನಮ್ಮ ರೈತರ ಮನ್ಯಾಗ ಚಲೋ ಅಂತ ಟಿವಿ ಇಲ್ಲ, ನಮ್ಮ ರೈತರ ಮನ್ಯಾಗ ಚಲೋ ಅಂತದ್ ಏನೂ ಇಲ್ಲ. ಒಂದು ಪರ್ಸಿ ಹಾಕೋಬೇಕಾದ್ರೂ ರೈತನ ವಿಚಾರ ಅದ ರೀ. ದೊಡ್ಡ ದೊಡ್ಡ ಶ್ರೀಮಂತರ ಮನ್ಯಾಗ ಜರ್ಮನ್ದಿಂದ ಮಾರ್ಬಲ್ ತರಿಸಿರತ್ರಿ. ಜರ್ಮನ್ ಎಲ್ಲಿದ್ರಿ? ನಮ್ಮ ರೈತರ ಮನ್ಯಾಗತಿ ಶಗನಿಲ್ಲೇ ಸಾರ್ಸ್ಕೊಂಡು ವಾಸ ಹಿಡ್ಸ್ಕೊಂಡು ನಾವು ಕೂತದೀವಿ. ಅವ್ರ ಮನ್ಯಾಗ ಕುಡಿ ಅಂತ ಟೀ ಕಪ್ ಹತ್ರಲಿ, ಅದು ಕ್ರಿಸ್ಟಲ್ ಗ್ಲಾಸ್ ಹತ್ರಿ, ಅಮೇರಿಕಾದಿಂದ ಬರ್ತೈತೆ ಚಾ ಕುಡಿ ಕಪ್ಪು. ನಮ್ಮ ರೈತರು ಕುಡಿಯಾಕ ಯೂಸ್ ಅಂಡ್ ಥ್ರೋ ಪ್ಲಾಸ್ಟಿಕ್. ನಮ್ಮ ರೈತರಿಗೆ ಪ್ಲಾಸ್ಟಿಕ್ ಗ್ಲಾಸ್, ಅದು ಕ್ರಿಸ್ಟಲ್ ಗ್ಲಾಸ್. ಅವರ ಅದು ರಾತ್ರಿ ಇನ್ನು ಅದಕ್ಕ ಚೆಸ್ ಅವ್ರ ಪ್ಲಾಸ್ಟಿಕ್. ಅದ ಗ್ಲಾಸಿಗೆ ಚೆಸ್ ಅಂತ ಎಟ್ಟ ಆರಾಮದದೀವ್ರಿ, ಆನಂದದೀವ್. ಒಬ್ರ ತೊಂದರೆ ಮಾಡ್ಕೊಂಡದಿವ, ಒಬ್ರ ಏನಾದ್ರೂ ನೋವು ಮಾಡ್ಕೊಂಡದಿವ. ಅದ ಗ್ಲಾಸ್ನ್ಯಾಗ ಕುಡ್ದು ಅಮೃತವನ್ನು ತಿಳ್ಕೊಂಡಿದ್ವಿ. ಇವತ್ತು ಕ್ರಿಸ್ಟಲ್ ಗ್ಲಾಸ್ನಲ್ಲಿ ಏನೆಲ್ಲಾ ಕುಡ್ದ ಮತ್ ರೈತರನ್ನ ಸುಲಿಗೆ ಮಾಡೋದು.
ಏನಿದೆ ಸಾಧನೆ? ಜೀವನ ತುಂಬಾ ಸಾಧನೆ ಎಟ್ಟು ಗಳಿಸ್ರಿ. ಇವತ್ತು ಹೇಳಿದ್ರಲ್ಲ, ಏನ್ ಹೇಳಿದ್ರು? ಇಲೆಕ್ಷನ್ ಬಂದ್ರುಪ್ಲೆ ನಂದು 4,000 ಕೋಟಿ ಅದ, 5,000 ಕೋಟಿ ಅದ, 3,000 8,000 ಕೋಟಿ ಅಂತ ಆಸ್ತಿ ಘೋಷಣೆ ಮಾಡ್ತಾರೋ. ಇವತ್ತು ನಮ್ ರೈತ ಘೋಷಣೆ ಮಾಡಾಕತ್ತೇನೋ, ಮಾರ್ಚ್ ಬಂದ್ರುಪ್ಲೆ ನಂದು 1 ಲಕ್ಷ ರೂಪಾಯಿ ಸಾಲದ, 2 ಲಕ್ಷ ರೂಪಾಯಿ ಸಾಲದ ನಮ್ ರೈತರು ಘೋಷಣೆ ಮಾಡ್ತಾರೋ. ಅವ್ರ ಆಸ್ತಿ ನಮ್ಮ ಆಸ್ತಿಯಲ್ಲೇ ಘೋಷಣೆ ಮಾಡಿ ನೋಡಿ, ನಮ್ಮ ಆಸ್ತಿ ಎಟ್ಟದ ನೋಡಿ. ಇಲೆಕ್ಷನ್ ಬಂದಾಗ ಘೋಷಣೆ ಮಾಡ್ತಾರ ಇಲ್ಲ? ನೀವ್ ಯಾಕೆ ಗಪ್ ಕೂತರಿ? ಯಾಕೆ ಗಪ್ ಕೂತರಿ? ನಾವ್ ಅದ್ರಾಗ ನಾ ಆಸ್ತಿ ಒಳಗ ಪಾಲು ಕೇಳಿಲ್ಲ. ನಾ ಕೂತೋದೀವಿ 3 ರೂಪಾಯಿದಾಗ ಕೂತದೀವಿ. ಮೂರ ಹುಡುಕ್ಯಾಡಿ 3 ರೂಪಾಯಿ. ನಾವೆಲ್ಲ ಈಗ ಸ್ಟ್ರೈಕಿಗೆ ಎಟ್ ಕೂತದಂದ್ರ ಅದ್ರ 3.5 ರೂಪಾಯಿ ಮಾಡು. ಇಲ್ಲಿವರೆಗೆ ಕೂತದ 3 ದಿವಸ ಕೂತದ ಎಷ್ಟು ರೂಪಾಯಿ ರೀ? 3.5 ರೂಪಾಯಿ. ಹಣಿ ಹಣಿ ಬಡ್ಕೋರ್.